ನಮಸ್ಕಾರ ಎಲ್ರಿಗೂ. ಅರವಿಂದ್ ಬೋಳಾರ್ ಹೇಳಿದಾಗೆ ಮಾತಾಡಲಿಕ್ಕೆ ಮಾತೇ ಬರೋದಿಲ್ಲ. ಪ್ರತಿಭೆ ತುಂಬ ಕಲಾವಿದರಲ್ಲಿರ್ಬೋದು, ವ್ಯಕ್ತಿತ್ವ ಮತ್ತು ಪ್ರತಿಭೆ ಇದು ಎರಡು ಎಲ್ಲರಲ್ಲಿ ಇರುವುದಿಲ್ಲ. ಇದು ಎರಡು ಇದ್ದುಕೊಂಡು ಅತಿ ಕಡಿಮೆ ಅವಧಿಯಲ್ಲಿ ಹೆಚ್ಚು ಜನರನ್ನು ಸಂಪಾದಿಸುವಂಥ ತಾಕತ್ತು ಯಾರಲ್ಲಿ ಇರುವುದಿಲ್ಲ. ಈ ತಾಕತ್ತಿದ್ದದ್ದು ಕೆಲವೇ ಕೆಲವರಲ್ಲಿ ಇರುವಂಥದ್ದು. ಅದರಲ್ಲಿ ರಾಕೇಶ್ ಪೂಜಾರಿ ಒಬ್ಬರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಕಡಿಮೆ ಅವಧಿಯಲ್ಲಿ ಅವರಿಗೆ ಗೊತ್ತಿರುವಂತೆ ಆಗಿದೆ. ನನಗೆ ಇಷ್ಟೇ ಸಮಯ ಅಂತ ಗೊತ್ತಿದ್ದೋ ಏನೋ ಅವರಿಗೆ. ಎಷ್ಟು ಪಾತ್ರಗಳನ್ನು ಮಾಡಬೇಕು ಆ ರೀತಿಯ ಎಲ್ಲ ವಿಭಾಗದ ಪಾತ್ರಗಳನ್ನು ಮಾಡಿಕೊಂಡು ಸೈ ಎನಿಸಿಕೊಂಡು ಅತಿ ಹೆಚ್ಚು ಜನರ ಪ್ರೀತಿಯನ್ನು ಗಳಿಸಿಕೊಂಡು ನಮ್ಮಿಂದ ದೂರ ಆಗಿದ್ದಾರೆ. ಮೊನ್ನೆ ಬರಬೇಕಿತ್ತು ನಾನು, ಪ್ರಜ್ಞೇಶ್ಗೆ ಒಂದು ಕರೆ ಮಾಡಿದಾಗ ಪ್ರಜ್ಞೇಶ್ನ ಧ್ವನಿ ಕೇಳಿ ನನಗೆ ಬರಲಿಕ್ಕೆ ಮನಸ್ಸಾಗಲಿಲ್ಲ ಇಲ್ಲಿಗೆ. ಇವತ್ತು ರಾಕೇಶ್ ಪೂಜಾರಿ ನಮ್ಮ ಜೊತೆ ಇಲ್ಲದೇ ಇರ್ಬೋದು, ಆದರೆ ಅವರ ಅಮ್ಮನಿಗೆ ಮತ್ತು ಅವರ ತಂಗಿಗೆ ಹಲವಾರು ರಾಕೇಶ್ನವರ ಕಣ್ಣ ಮುಂದೆ ಇದ್ದಾರೆ. ಅಂದರೆ ರಾಕೇಶ್ನ ಜೊತೆಗಿದ್ದ ಎಲ್ಲ ಸ್ನೇಹಿತರನ್ನು ಅವರು ರಾಕೇಶ್ ಅಂತಲೇ ತಿಳ್ಕೊಂಡ್ರೆ ಅವರಿಗೆ ಆ ದುಃಖವನ್ನು ಭರಿಸುವಂಥ ಶಕ್ತಿ ಬರ್ಬೋದು ಅಂತ ಹೇಳಿ ನಮಗೆ ಕಾಣ್ತಾ ಇದೆ. ಯಾವಾಗಲೂ ನಮಗೆ ಸಿಗುವಾಗ ನಮಗೆ ಅವರ ನನ್ನ ಯಾವುದೇ ಪ್ರಾಜೆಕ್ಟಲ್ಲಿ ಅವರು ವರ್ಕ್ ಮಾಡಲಿಲ್ಲ. ಆದರೆ ಬೆಂಗಳೂರಲ್ಲಿ ಕಾರ್ಯಕ್ರಮ ಆಗುವಾಗಲಿ, ಬೇರೆ ಬೇರೆ ಕಡೆಯಲ್ಲಿ, ಮುಂಬೈಯಲ್ಲಾಗಲಿ, ಎಲ್ಲ ಕಡೆ ಬಂದು ಸಿಕ್ಕಿದಾಗ ಯಾವಾಗಲೂ ಹೀಗೆ ಕೈ ಬಿಟ್ಟುಕೊಂಡು ಮಾತಾಡೋದಿಲ್ಲ. ಅವರೆರಡು ಕೈ ಕಟ್ಟಿಕೊಂಡು ಅತಿ ವಿನಯತೆಯಿಂದ, ವಿನಮ್ರತೆಯಿಂದ, ಗೌರವ ಕೊಟ್ಟವರು, ಪ್ರೀತಿಯಿಂದ ಮಾತಾಡೋರು ರಾಕೇಶ್. ತುಂಬ ದುಃಖ ಆಯಿತು. ತುಳು ರಂಗಭೂಮಿಗೆ, ತುಳುನಾಡಿಗೆ ದೊಡ್ಡ ನಷ್ಟ ಇದು. ನಾವು ಹೇಳ್ಬೋದು ಸುಲಭದಲ್ಲಿ ಭರಿಸುವಂಥ ಶಕ್ತಿ ದೇವರವರ ಮನೆಯವರಿಗೆ ಕೊಡಲಿ ಅಂತೇಳಿ, ಅಸಾಧ್ಯ ಅದು. ಆದರೆ ಆ ಶಕ್ತಿಯನ್ನು ಭರಿಸಲಿಕ್ಕೆ ಸಾಧ್ಯತೆ ಇರುವುದು ರಾಕೇಶ್ನ ಸುತ್ತ ಇರುವ ದೊಡ್ಡ ಗೆಳೆಯರ ಬಳಗಕ್ಕೆ ಮಾತ್ರ. ಅವರಿಗೆ ಮಾತ್ರ ಅವರ ಮನೆಯವರನ್ನು ಸಹಿಸಿಕೊಳ್ಳುವಂಥ ಶಕ್ತಿ ಕೊಡಲಿಕ್ಕೆ ಸಾಧ್ಯತೆ ಇರೋದು. ಆ ಶಕ್ತಿ ಅವರ ಮನೆಯವರಿಗೆ ಈ ಮೂಲಕ ಸಿಗಲಿ ಅಂತ ಹೇಳ್ತಾ, ಅವರ ದಿವ್ಯಾತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ನಾನು ಬಯಸ್ತೇನೆ. ನಮಸ್ಕಾರ.